ದೇಶದ ಆರ್ಥಿಕ ಬಲಿಷ್ಠತೆಗೆ ಸ್ವದೇಶಿ ವಸ್ತುಗಳ ಬಳಕೆಗೆ ಆದ್ಯತೆ ನೀಡುವ ಸಲುವಾಗಿ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರು ಕರೆ ಕೊಟ್ಟಿರುವಂತಹ ಆತ್ಮನಿರ್ಭರ ಭಾರತ ಅಭಿಯಾನ ಕಾರ್ಯಕ್ರಮದ ಸಲುವಾಗಿ ಹೊಸಕೋಟೆ ನಗರದ ಬಿಜೆಪಿ ಕಚೇರಿಯಲ್ಲಿ ಟೌನ್ ಬಿಜೆಪಿ ಅಧ್ಯಕ್ಷ ಬಾಲಚಂದ್ರ ಅವರ ಅಧ್ಯಕ್ಷತೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಸದಸ್ಯರಾದಂತಹ ರಾಮಾಂಜಿನಿ, ಹೊಸಕೋಟೆ ಟೌನ್ ಬಿಜೆಪಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಯಶೋಧ, ಬಿಜೆಪಿ ಜಿಲ್ಲಾ ಒಬಿಸಿ ಮೋರ್ಚಾ ಉಪಾಧ್ಯಕ್ಷ ಕುಮಾರ್, ಬಿಜೆಪಿ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಸೇರಿದಂತೆ ಹಲವಾರು ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೊಸಕೋಟೆ ಟೌನ್ ಬಿಜೆಪಿ ಅಧ್ಯಕ್ಷರಾದ ಬಾಲಚಂದ್ರರವರು ಮಾತನಾಡುತ್ತಾ, ಭಾರತ ದೇಶ ಆರ್ಥಿಕ ವ್ಯವಸ್ಥೆಯನ್ನು ಬಲಿಷ್ಠಗೊಳಿಸುವ ಮೂಲಕ ಪ್ರಧಾನಮಂತ್ರಿ ನರೇಂದ್ರ ಮೋದಿರವರ ಆತ್ಮನಿರ್ಭರ ಭಾರತದ ಕನಸನ್ನು ನನಸು ಮಾಡಿ ಸ್ವಾವಲಂಬಿ ಬದುಕಿನ ಸಂಕಲ್ಪ ಅಭಿಯಾನಕ್ಕೆ ದೇಶದ ಪ್ರತಿಯೊಬ್ಬ ನಾಗರಿಕರು ಕೈಜೋಡಿಸಬೇಕು. ಈ ನಿಟ್ಟಿನಲ್ಲಿ ತೊಂಬತ್ತು ದಿನಗಳ ಕಾಲ ಈ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಕೃಷಿ, ಕಾರ್ಮಿಕ, ಕೈಗಾರಿಕೆ, ಸ್ವಯಂ ಉದ್ಯೋಗ ಸೇರಿದಂತೆ ಸ್ವದೇಶಿ ಉತ್ಪನ್ನಗಳ ಉತ್ಪಾದನೆಗಾಗಿ ಕೇಂದ್ರ ಸರ್ಕಾರ ಆತ್ಮನಿರ್ಭರ ಯೋಜನೆಗೆ ಇಪ್ಪತ್ತು ಲಕ್ಷ ಕೋಟಿಗಳನ್ನು ಮೀಸಲಿಟ್ಟಿದೆ. ಎದುರಾಳಿ ದೇಶಗಳ ಆರ್ಥಿಕತೆಗೆ ಸೆಡ್ಡು ಹೊಡೆಯಬೇಕಾದರೆ ಪ್ರತಿಯೊಬ್ಬ ಭಾರತೀಯರು ವಿದೇಶಿ ವಸ್ತುಗಳ ಬಳಕೆಯನ್ನು ತ್ಯಜಿಸಿ ಸ್ವದೇಶಿ ವಸ್ತುಗಳ ಬಳಕೆಗೆ ಆದ್ಯತೆ ಕೊಡಬೇಕಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದಂತಹ ರಾಮಾಂಜನೇಯರವರು, ಬಿಜೆಪಿ ಮಹಿಳಾ ಮೋರ್ಚಾ ಟೌನ್ ಅಧ್ಯಕ್ಷೆ ಯಶೋಧಾರವರು ಸಹ ಮಾತನಾಡಿದರು.
ಎಲ್ರಿಗೂ ನಮಸ್ಕಾರ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಅಂತ ನಡೆಸ್ತಾ ಇದ್ದೀವಿ. ಈ ಒಂದು ಅಭಿಯಾನ ತೊಂಬತ್ತು ದಿನಗಳ ಕಾಲ ಇಡೀ ತಾಲೂಕಾದ್ಯಂತ ನಡೆಯುತ್ತೆ. ಈ ಅಭಿಯಾನದ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಪಾಶ್ಚಾತ್ಯ ದೇಶಗಳ ಒಂದು ವಸ್ತುಗಳ ಮೇಲೆ ನಮ್ಮ ಭಾರತ ದೇಶ ಇವತ್ತು ಅವಲಂಬನೆ ಆಗಿದೆ. ಇದನ್ನ ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ನರೇಂದ್ರ ಮೋದಿಜಿಯವರು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಸ್ವದೇಶಿ ಉತ್ಪನ್ನಗಳನ್ನ ಉತ್ಪನ್ನ ಮಾಡಿ ಜನಗಳಿಗೆ ಒಂದು ಅರಿವನ್ನ ಮೂಡಿಸಿ ಅಂತ ಹೇಳ್ಬಿಟ್ಟು ಒಂದು ಕರೆ ನೀಡಿದ್ದಾರೆ. ಇದರ ಪ್ರಯುಕ್ತ ನಾವು ಹೊಸಕೋಟೆ ತಾಲೂಕಾದ್ಯಂತ ತೊಂಬತ್ತು ದಿನಗಳ ಕಾಲ ಈ ಒಂದು ಅಭಿಯಾನ ಮಾಡ್ತೀವಿ. ಪ್ರತಿ ಮನೆ ಮನೆಗೂ ತೆರಳಿ ಸ್ವದೇಶಿ ವಸ್ತುಗಳ ಉತ್ಪನ್ನಗಳ ಬಗ್ಗೆ ಒಂದು ಅರಿವನ್ನ ಮೂಡಿಸಿ, ಎಲ್ಲಾ ಭಾರತೀಯರು ಸ್ವದೇಶಿ ವಸ್ತುಗಳನ್ನೇ ಉಪಯೋಗಿಸ್ಬೇಕು, ನಾವು ಸ್ವಾವಲಂಬನ ಆಗ್ಬೇಕು ಅಂತ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಕರೆ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಕಾರ್ಯಕರ್ತರು ಭಾಗವಹಿಸಿ ಪ್ರತಿ ಮನೆ ಮನೆಗೂ ತೆರಳಿ ಈ ಒಂದು ಅಭಿಯಾನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ನಾವು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತೇವೆ.
ಆತ್ಮ ನಿರ್ಭರ್ ಭಾರತ ಸಂಕಲ್ಪ ಅಭಿಯಾನ ಅಂತ ಏನು ನಮ್ಮ ನರೇಂದ್ರ ಮೋದಿಜಿಯವರು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ತನಕ, ಆ ಒಂದು ನಿರ್ಧಾರವನ್ನು ಸ್ವದೇಶಿ ವಿದೇಶಿ ಸ್ವದೇಶಿ ವಸ್ತುಗಳನ್ನು ಬಳಸಬೇಕೆಂದು ವಿದೇಶಿ ವಸ್ತುಗಳನ್ನು ಆದಷ್ಟು ಇದು ಮಾಡಿ, ಟ್ರಕ್ ಮಾಡಿ, ಸ್ವದೇಶಿಯನ್ನು ಮಾಡಿ. ಅದಕ್ಕೆ ನಾವು ವಾರ್ಡಲ್ಲಿ ಮನೆ ಮನೆ ತೆರಳಿ ನಾವು ಸ್ವದೇಶಿ ವಿದೇಶಿ ಬಗ್ಗೆ ನಾವು ಮಾಹಿತಿ ನೀಡ್ತಾ ಇದ್ದೀವಿ. ಆ ಮಾಹಿತಿ ಪ್ರಕಾರ ಜನಗಳನ್ನು ಸ್ಪಂದಿಸ್ತಾ ಇದ್ದಾರೆ. ಇದು ಇನ್ನು ಮುಂದೆ ದಿನಗಳಲ್ಲಿ ನಾವು ಸ್ವದೇಶಿನೇ ಆದಷ್ಟು ಇದು ಮಾಡೋಣ, ನಮ್ಮಲ್ಲಿ ಉತ್ಪಾದನೆ ಮಾಡೋಣ. ಒಂದು ಎಳ್ನೀರ್ ತರ, ಒಂದು ಪಪ್ಪಾಯಿ ತರ, ಒಂದು ಚೇಪೆ, ಒಂದು ಸೀಬೆ, ಆ ತರ ಎಲ್ಲ ನಾವೇ ಮನೇಲೇ ಬೆಳೆಯೋ ಥರ ಮಾಡ್ತಾರೆ. ಸ್ವದೇಶಿಯನ್ನು ಆದಷ್ಟು ಮಾಡ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ವಿದೇಶಿಯನ್ನು ಬಿಡಕ್ಕೆ ನಾವೆಲ್ಲ ಮಾರ್ಗದರ್ಶನ ಕೊಟ್ಟು, ನಮ್ಮ ಮೋದಿಜಿಯವರ ಮಾರ್ಗದರ್ಶನದಂತೆ, ನಮ್ಮ ಎಂ ಟಿ ಬಿ ನಾಗರಾಜ್ ಮಾರ್ಗದರ್ಶನದಂತೆ ನಾವು ಸ್ವದೇಶಿಯನ್ನೇ ಅವಲಂಬಿಸೋಕೆ ನಾವು ಎಲ್ಲರಿಗೂ ಮಾರ್ಗದರ್ಶನ ನೀಡ್ತಾ ಇದ್ದೇವೆ ಅಂತ ನಾನು ಈ ಮಾತು ಮುಗಿಸ್ತೇನೆ.
ನಮಸ್ಕಾರ. ಆತ್ಮನಿರ್ಭರ್ ಭಾರತ್ ಬಿಜೆಪಿ ಬಿಜೆಪಿ ಪಕ್ಷದಿಂದ ಮೋ- ಮೋದಿಜಿಯವರು ತೊಂಬತ್ತು ದಿನ ಏನು ನಮಗೆ ಆದೇಶ ನೀಡಿದ್ದಾರೆ, ಎಂ ಟಿ ಬಿ ಮುಖಾಂತರ, ಎಂ ಟಿ ಬಿ ಹಣ ಮುಖಾಂತರ ನಾವು ಕೆಲಸ ಮಾಡಬೇಕು. ಮನೆ ಮನೆಗೆ ಹೋಗಿ ಸಂದೇಶವನ್ನು ತಲುಪಿಸಿ, ಎಲ್ಲರಿಗೂ ಸಂದೇಶವನ್ನು ನೀಡಿ ನಾವು ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಎಲ್ಲರಿಗೂ ತಲುಪಲಿ. ಆ, ಸ್ವದೇಶಿ ದೇಶಿ ಆ, ಅನ್ನೋ ಇದನ್ನ ನಾವು ಪ್ರಯತ್ನ ಮಾಡ್ಬೇಕು. ಎಲ್ಲರಿಗೂ ನಮ್ಮ ದೇಶದಲ್ಲೇ ಒಂದು ಫ್ಯಾಕ್ಟ್ರಿಗಳು ಓಪನ್ ಮಾಡಿ ನಮ್ಮ ಫ್ಯಾಕ್ಟ್ರಿಗಳಲ್ಲೇ ಉತ್ಪನ್ನ ಮಾಡಬೇಕು, ಬೇರೆ ದೇಶಕ್ಕೆ ಹೋಗ್ಬಾರ್ದು ಅಂತ ನಾನು ತಿಳಿಸ್ಕೊಡ್ತೀನಿ. ಎಲ್ಲಾ ಪ್ರತಿ ಜನಕ್ಕೂ ತಲುಪ್ಲಿ ಅಂತ ಆ, ಸಂದೇಶ ನೀಡ್ತೀನಿ.